Hi, hello, good evening, good night ಎಲ್ಲಾನು ಈಗಲೇ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾನು ಬಂದಿರೋದು ಇಲ್ಲಿ ನಂದಗಡ್ ಊರಲ್ಲಿ. ನಂದಗಡ್ ಊರಲ್ಲಿ ವಿಶೇಷ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇಪ್ಪತ್ತೈದು ವರ್ಷದ ನಂತರ ಇಲ್ಲಿ ಲಕ್ಷ್ಮೀ ಪೂಜೆ ನಡೀತಾ ಇದೆ. ಈ ಲಕ್ಷ್ಮೀ ಪೂಜೆಗಾಗಿ ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಿಸಿದ ಹಾಗೆ ಇಲ್ಲಿ ರಾಮ ಮಂದಿರದ ನಿರ್ಮಾಣ ಮಾಡಿದ್ದಾರೆ. ಆ ರಾಮ ಮಂದಿರದ ನಿರ್ಮಾಣ ಒಂದು ಎರಡು ಲಕ್ಷದಲ್ಲಿ ಅಲ್ಲ, ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು, ಐವತ್ತು ಲಕ್ಷ, ಸಾರಿ, ಇಲ್ಲಿ ಮಾವನವರು ಹೇಳ್ತಾ ಇದ್ದಾರೆ, ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಈ ರಾಮ ಮಂದಿರದ ನಿರ್ಮಾಣ ಮಾಡಿದ್ದಾರೆ. ಯಾವ ರೀತಿಯಾಗಿ ಆ ರಾಮ ಮಂದಿರ ಇದೆ ಅನ್ನುವಂಥದ್ದನ್ನು ನಾನು ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅಯೋಧ್ಯೆಯೊಳಗೆ ಯಾವ ರೀತಿಯಾಗಿ ಈ ರಾಮ ಮಂದಿರದ ಅದೇ ಮಾಡೆಲಲ್ಲೇ ಕರ್ನಾಟಕದೊಳಗೆ ಫಸ್ಟ್ ಟೈಮ್ ನಂದಗಡ ಊರಲ್ಲೇ ಮಾಡಿದಾರ. ಅದನ್ನ ತೋರಿಸ್ತಾ ಇದ್ದೀನಿ, ನೋಡ್ತಾ ಹೋಗಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಬನ್ನಿ ಹೋಗೋಣ. ಜನ ಎಲ್ಲ ಬಂದಿದ್ದಾರೆ ನೋಡ್ರಿ ನೋಡ್ಲಿಕ್ಕೆ, ರಾಮ ಮಂದಿರವನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಸೊ ಈಗ ನಮ್ಮನ್ನ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ತೋರಿಸ್ಲಿಕ್ಕೆ ಅಂತ.
ನೀನು ಬಾ, ನೀನು ಬಾ ಒಳಗ.
ಚಪ್ಪಲಿ ತೆಗಿಬೇಕು.
ಓ ನೀನ ನೀನು ಬಾ.
ಫಸ್ಟ್ ಕ್ಲಾಸ್ ನಂಬರ್.
ಬಸ್.
ನೋಡ್ರಿ, ಪ್ರತಿಯೊಂದು ಕಂಬದಲ್ಲಿ ಒಂದು ಉತ್ತಮವಾದಂತ ದೇವಸ್ಥಾನದ ಪ್ರತಿಯೊಂದು ಸ್ವರೂಪವನ್ನು ತೋರಿಸ್ತಾ ಹೋಗಿದ್ದಾರೆ ಇಲ್ಲಿ ನೋಡ್ರಿ.
ಕೆಳಗ ವೈರ್ ನೋಡ.
ಪ್ರತಿಯೊಂದು ಕಂಬದಲ್ಲಿ ಒಂದೊಂದು ಅವತಾರವನ್ನ ತೋರಿಸ್ತಾ ಹೋಗಿದ್ದಾರೆ.
ಹೌದು, ಎಲ್ಲಾ ಅವತಾರಗಳು ತೋರ್ಸಿದಾರ.
ಎಲ್ಲ ಅವತಾರಗಳನ್ನ ತೋರಿಸಿದ್ದಾರೆ. ಆ ಕೆತ್ತನೆ ಅಂತೂ ಅದ್ಭುತ ಆಗ್ಯದ. ಜನರ ಮನಸ್ಸು ಸೆಳೆದದ. ಅದ್ಭುತ, ಎಷ್ಟು ಸುಂದರ. ಕಣ್ಣಿಗೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ರೀತಿಯಾಗಿ ಒಂದು ವ್ಯವಸ್ಥೆಯನ್ನ ಇವರು ಮಾಡಿದ್ದಾರೆ. ಜನರಲ್ಲಿ ಎಷ್ಟು ಭಕ್ತಿ ಅದ ಅನ್ನುವಂಥದ್ದು ಕಾಣ್ತಾ ಇದೆ.
ನಿಮ್ ತಂಗಿ ಭಾಳ ಇದೆ. ಬರ, ನಾ ಮಾಡ್ತೇನೆ ಬರ್ರಿ, ಹೋಗ್ರಿ. ನಾ ಮಾಡ್ತೇನೆ, ಹೋಗ್ರಿ, ನೀವು ಹೋಗ್ರಿ.